ಸಾಷ್ಟಾಂಗ ನಮಸ್ಕಾರಗಳು. ಹಣೆ, ಎದೆ, ಅಂಗೈಗಳು, ಮಂಡಿಗಳು ಮತ್ತು ಎರಡು ಕಾಲುಗಳ ಬೆರಳುಗಳ ಸಮೂಹ ಇವೇ ಅಷ್ಟ ಅಂಗಗಳು. ಇವುಗಳ ಸಹಾಯದಿಂದ ನಮಸ್ಕಾರ ಮಾಡುವುದಕ್ಕೆ ಸಾಷ್ಟಾಂಗ ನಮಸ್ಕಾರ ಎಂದು ಹೆಸರು. ಉರಸಾ ಶಿರಸಾ ದೃಷ್ಟ್ಯಾ ಮನಸಾ ವಚಸಾ ತಥಾ ಪಾದಾಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಉಚ್ಯತೆ. ಅಷ್ಟಾಂಗ ಎಂದರೆ ಅವು ಯಾವುವು ಎಂದು ಈಗ ನೋಡೋಣ ಬನ್ನಿ. ಉರಸ ಎಂದರೆ ತೊಡೆಗಳು, ಶಿರಸ ಎಂದರೆ ತಲೆ, ದೃಷ್ಟ್ಯಾ ಎಂದರೆ ಕಣ್ಣುಗಳು, ಮಾನಸ ಎಂದರೆ ಹೃದಯ, ವಚಸ ಎಂದರೆ ಬಾಯಿ, ಪದ್ಭ್ಯಾಂ ಎಂದರೆ ಪಾದಗಳು, ಕರಭ್ಯಾಂ ಎಂದರೆ ಕೈಗಳು, ಕರ್ಣಾಭ್ಯಾಂ ಎಂದರೆ ಕಿವಿಗಳು. ಈ ರೀತಿ ನಮ್ಮ ಎಂಟು ಅಂಗಗಳಿಂದ ನಮಸ್ಕಾರ ಮಾಡಬೇಕು. ನಾವು ಮಾಡುವ ನಮಸ್ಕಾರವು ಎಂಟು ಅಂಗಗಳನ್ನು ಒಳಗೊಂಡಿರುವುದರಿಂದ ಅದನ್ನು ಅಷ್ಟಾಂಗ ನಮಸ್ಕಾರ ಎಂದು ಕರೆಯಲಾಗುತ್ತದೆ. ಮನುಷ್ಯ ಸ್ವಾಭಾವಿಕವಾಗಿ ಈ ಎಂಟು ಅಂಗಗಳಿಂದ ತಪ್ಪುಗಳನ್ನು ಮಾಡುತ್ತಾನೆ. ಆದ್ದರಿಂದಲೇ ದೇವಸ್ಥಾನದಲ್ಲಿ ಹಾಸಿಗೆಯ ಮೇಲೆ ಮಲಗಿ ಮೇಲಿನ ಶ್ಲೋಕವನ್ನು ಓದುತ್ತಾ ಭಗವಂತನಿಗೆ ನಮಸ್ಕರಿಸಿ ಕೈಕಾಲುಗಳು ಚಂದ್ರನಿಗೆ ತಾಗುವಂತೆ ನಮಸ್ಕರಿಸಬೇಕು. ವಿಶೇಷವಾಗಿ ದೇವಸ್ಥಾನದಲ್ಲಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಧ್ವಜಸ್ತಂಭದ ಮಧ್ಯದಲ್ಲಿ ಮಾಡದೆ ಧ್ವಜಸ್ತಂಭದ ಹಿಂದಿನಿಂದ ಮಾಡಬೇಕು. ಉರಸು ಸಹಿತ ನಮಸ್ಕಾರ ಎಂದರೆ ನಮಸ್ಕಾರ ಮಾಡುವಾಗ ಎದೆಯನ್ನು ನೆಲಕ್ಕೆ ಸ್ಪರ್ಶಿಸಬೇಕು. ತಲೆ ಬಾಗುವುದು ಎಂದರೆ ನಮಸ್ಕರಿಸುವಾಗ ಹಣೆಯು ನೆಲಕ್ಕೆ ತಾಗಬೇಕು. ದರ್ಶನದಿಂದ ನಮಸ್ಕಾರ ಮಾಡುವಾಗ ನಾವು ಯಾವ ದೇವರಿಗೆ ನಮಸ್ಕರಿಸುತ್ತೇವೆ ಆ ದೇವರ ಆಕೃತಿಯನ್ನು ಎರಡು ಕಣ್ಣುಗಳನ್ನು ಮುಚ್ಚಿ ನೋಡುವಂತಾಗಬೇಕು. ಮನಸ್ಸಿನಿಂದ ನಮಸ್ಕಾರ ಎಂದರೆ ಯಾವುದೋ ಒಂದು ವಿಷಯಕ್ಕೆ ನಮಸ್ಕಾರ ನಮ್ಮ ಆತ್ಮದಿಂದ ಮಾಡುವುದಲ್ಲ. ವಚಸ ನಮಸ್ಕಾರ ಎಂದರೆ ಪದಗಳಿಂದ ನಮಸ್ಕಾರ. ಅಂದರೆ ನಮಸ್ಕಾರ ಮಾಡುವಾಗ ಪ್ರಣವದ ಜೊತೆಗೆ ಮಾತಿನೊಂದಿಗೂ ಇಷ್ಟದೇವತೆಯನ್ನು ಸ್ಮರಿಸಬೇಕು. ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಎಂದು ನಮಸ್ಕರಿಸಬೇಕು. ಪದ್ಭ್ಯಾಂ ನಮಸ್ಕಾರ ಎಂದರೆ ನಮಸ್ಕಾರ ಪ್ರಕ್ರಿಯೆಯಲ್ಲಿ ಎರಡು ಪಾದಗಳು ನೆಲವನ್ನು ನೋಡುವಂತಿರಬೇಕು. ಕರಭ್ಯಾಂ ನಮಸ್ಕಾರ ಎಂದರೆ ನಮಸ್ಕಾರ ಮಾಡುವಾಗ ಎರಡು ಕೈಗಳು ನೆಲವನ್ನು ಸ್ಪರ್ಶಿಸಬೇಕು. ಜಾನುಭ್ಯಾಂ ನಮಸ್ಕಾರ ಎಂದರೆ ನಮಸ್ಕಾರ ಮಾಡುವಾಗ ಎರಡು ಮೊಣಕಾಲುಗಳು ನೆಲಕ್ಕೆ ತಾಗಬೇಕು. ಆದರೆ ವಿಶೇಷವಾಗಿ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ಸ್ತ್ರೀಯರು ಪಂಚಾಂಗ ನಮಸ್ಕಾರವನ್ನು ಮಾತ್ರ ಮಾಡಬೇಕು. ಮಹಿಳೆಯರು ತಮ್ಮ ಕಾಲು, ಕೈ ಮತ್ತು ಹಣೆ ಮಾತ್ರ ನೆಲಕ್ಕೆ ತಾಗುವಂತೆ ನಮಸ್ಕರಿಸಬೇಕೆಂದು ನಮ್ಮ ಶಾಸ್ತ್ರ ಹೇಳುತ್ತದೆ. ಪೂಜೆಯನ್ನು ಮುಗಿಸಿದ ನಂತರ ಭಕ್ತಿಯಿಂದ ಭಗವಂತನಿಗೆ ಮಂತ್ರ ಪುಷ್ಪವನ್ನು ಅರ್ಪಿಸುವ ಸಂದರ್ಭದಲ್ಲಿ ಸಾಷ್ಟಾಂಗ ನಮಸ್ಕಾರ ಅಥವಾ ಪಂಚಾಂಗ ನಮಸ್ಕಾರ ಮಾಡಬೇಕು. ಅವರು ನಿಮ್ಮನ್ನು ಎದುರಿಸಿದ ತಕ್ಷಣ ನೀವು ದೇವರಿಗೆ, ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ನೂರು ಯಜ್ಞ ಮಾಡಿದರೂ ಸಿಗದ ಉತ್ತಮ ಗುಣಗಳನ್ನು ಸಾಷ್ಟಾಂಗ ನಮಸ್ಕಾರ ಮಾಡುವವರಿಗೆ ಸಿಗುತ್ತದೆ ಎಂದು ಶಾಸ್ತ್ರವಚನ ಹೇಳುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಮತ್ತಷ್ಟು ವಿಡಿಯೋಗಳು ಮಾಡಲು ನಮಗೆ ಅನುಕೂಲ ಆಗುತ್ತದೆ. Thank you, ಧನ್ಯವಾದಗಳು.